ಅನಾಮಿಕಾ ಹೆಸರಿಗೆ ದುಡ್ಡಿರುವ ಭೂಷಣನ ಮಗಳು. ಭೂಷಣ್ ಮನೆಯಲ್ಲಿ ಇರುವಷ್ಟು ಹೊತ್ತು ಅನಾಮಿಕಾ ಬೆಲೆ ಬಾಳುವ ಸೀರೆಗಳಲ್ಲಿ ಒಡವೆಗಳನ್ನು ಹಾಕಿಕೊಂಡು ಮಹಾರಾಣಿ ಹಾಗೆ ಇರ್ತಾ ಇದ್ಲು. ಭೂಷಣ್ ಮನೆಯಿಂದ ಆಫೀಸ್ಗೆ ಹೋಗ್ತಾನೆ ಅನಾಮಿಕಳ ಸವತಿ ತಾಯಿ ಸುಮಿತ್ರಾ ಅವಳನ್ನು ಕೆಲಸದವಳನ್ನಾಗಿ ಮಾಡ್ತಾಳೆ. ಮನೆ ಕೆಲಸಗಳೆಲ್ಲ ಮಾಡಿಸ್ತಾ ಇದ್ಲು. ಚಿಕ್ಕಮ್ಮ, ಈ ಕೆಲಸ ಮಾಡೋದು ನನ್ನಿಂದ ಆಗ್ತಾ ಇಲ್ಲ, ಮನೇಲಿ ಕೆಲ್ಸದವ್ರು ಇದ್ದಾರಲ್ಲ, ನಾನೇನಕ್ಕೆ ಈ ಕೆಲಸ ಮಾಡ್ಬೇಕು? ಏನೇ ನನ್ ಸವತಿ ಮಗಳೇ, ಈ ದಿನ ನಿನ್ ಬಾಯಿ ಬಹಳ ಜೋರಾಗ್ತಾ ಇದೆ. ನೀವು ಕೊಡ್ತಾ ಇರೋ ಕಷ್ಟಗಳನ್ನು ಸಹಿಸೋದು ನನ್ನಿಂದ ಆಗಲ್ಲ ಚಿಕ್ಕಮ್ಮ. ಮನೇಲಿ ಕೆಲ್ಸದವರಿದ್ದಾರೆ, ಅವ್ರು ಮಾಡ್ತಾರೆ, ನಾನ್ ಮಾಡಲ್ಲ ಎಂದು ಹೇಳಿ ತನ್ನ ರೂಮಿನೊಳಗೆ ಹೋಗಿ ಕೂತ್ಕೋತಾಳೆ. ನೀನ್ ಹೋದ್ರೆ ನಾನು ಬಿಡ್ತೀನಾ? ನಿನ್ ಜೊತೆನೆ ನಿನ್ ರೂಮಿಗೆ ಬರ್ತೀನಿ, ನಿನಗಿನ್ನೂ ಕಷ್ಟ ಕೊಡ್ತೀನಿ ಎಂದು ಹೋಗುತ್ತಿರುವಾಗ ಸುಬ್ರಹ್ಮಣ್ಯಂ ಪೂಜಾರಿ ಅಲ್ಲಿಗೆ ಬರ್ತಾನೆ. ಸುಮಿತ್ರಮ್ಮ ತಾಯಿ, ಭೂಷಣ ಅವರು ಇದ್ದಾರಾ? ಅವರು ಆಫೀಸಲ್ಲಿ ಇರ್ತಾರೆ ಪೂಜಾರಿ, ಅಲ್ಲಿಗೆ ಹೋಗಿ. ಈಗ ಅಷ್ಟು ದೂರ ಹೋಗೋದು ಕಷ್ಟ ತಾಯಿ. ಅವರು ಬಂದ ಮೇಲೆ ಈ ಹುಡುಗನ ಫೋಟೋ ಅವ್ರಿಗೆ ಕೊಡಿ ಎಂದು ಹುಡುಗನ ಫೋಟೋವನ್ನು ಕೊಡುತ್ತಾರೆ ಪೂಜಾರಿ. ಸುಮಿತ್ರಾ ಫೋಟೋವನ್ನು ನೋಡಿ, ಈ ಹುಡುಗ ಯಾರು ಪೂಜಾರಿ ಅವರೇ? ಅಮ್ಮ, ಈ ಹುಡುಗನ ಹೆಸರು ಸುದರ್ಶನ್, ಪ್ರಮುಖ ಬಿಸ್ನೆಸ್ ಮ್ಯಾನ್ ಲಿಂಗಮೂರ್ತಿ ಅವರಿಲ್ವಾ, ಅವರ ಏಕೈಕ ಮಗ. ಅನಾಮಿಕಂಗೆ ಹಿಡ್ಸಿದ್ರೆ ಮದುವೆ ಮಾಡೋಣ ಅಂದಿದ್ದಾರೆ. ಆ ಮಾತನ್ನು ಕೇಳಿ ಸುಮಿತ್ರಾ ಶಾಕ್ ಆಗುತ್ತಾಳೆ. ಭೂಷಣ್ ಅವರು ಬಂದ್ರೆ ಈ ಫೋಟೋ ಮರ್ತೆ ಹೋಗದೆ ಕೊಡಿ ತಾಯಿ, ನಾನ್ ಬರ್ತೀನಿ ಮತ್ತೆ. ಸರಿ ಪೂಜಾರಿ ಅವರೇ, ಅವರು ಬರ್ತಾನೆ ಕೊಡ್ತೀನಿ, ತಾವು ಹೋಗಿ ಎಂದು ಹೇಳುತ್ತಲೇ ಸುಬ್ರಹ್ಮಣ್ಯಂ ಪೂಜಾರಿ ಹೊರಟು ಹೋಗುತ್ತಾನೆ. ಇಷ್ಟು ಅಂದವಾದ ಹುಡುಗ, ದುಡ್ಡಿರುವವನು ನನ್ನ ಸವತಿ ಮಗಳಿಗೆ ಗಂಡನಾಗಿ ಬರೋದು ನಂಗಿಷ್ಟವಿಲ್ಲ. ನನ್ನ ಮಗಳ ಗಂಡ ಬಡವ, ಸವತಿ ಮಗಳ ಗಂಡ ಶ್ರೀಮಂತ ಕೂಡ. ನೋ ನೋ, ನಾನಿದನ್ನ ನೋಡಲಾರ್ದೆ, ಈ ಸಂಬಂಧನ ಮಾಡೋಕ್ ಬಿಡಲ್ಲ ಎಂದುಕೊಂಡು ಕಾರಿನಲ್ಲಿ ಮನೆಯಿಂದ ಹೊರಟು 2 ಗಂಟೆ ಹೊತ್ತು ಪ್ರಯಾಣ ಮಾಡಿ ಸಿಂಗಾರಂಪಲ್ಲಿ ಅನ್ನುವ ಊರಿನಲ್ಲಿ ಶಾರದಳ ಮನೆಗೆ ಹೋಗುತ್ತಾಳೆ. ಬಾರಮ್ಮ ದೊಡ್ಡ ಮನೆ ಸೊಸೆ, ಹೇಗಿದ್ದೀಯಾ? ನನ್ನ ಸೋದರಳಿಯ ರಮೇಶ್ ಎಲ್ಲಿದ್ದಾನೆ ಅತ್ಗೆ? ಕೆಲ್ಸಕ್ಕೆ ಹೋಗಿದ್ದಾನೆ ಸುಮಿತ್ರಾ. ಈಗ ರಮೇಶ್ ಜೊತೆ ಏನ್ ಕೆಲ್ಸ ನಿಂಗೆ? ಕೆಲ್ಸ ಇದೆ ಶಾರದಾ, ಬಹಳ ದೊಡ್ಡ ಕೆಲ್ಸನೇ ಇದೆ. ಸರಿ ಅತ್ಗೆ, ನಾನು ಕೆಲ್ಸದ ಹತ್ರ ಅವನ್ನ ಭೇಟಿಯಾಗಿ ಮಾಡಬೇಕಾದ ಕೆಲ್ಸ ಬಗ್ಗೆ ಹೇಳ್ತೀನಿ. ಅಣ್ಣಯ್ಯ ಬಂದ್ಮೇಲೆ ನಾನು ಬಂದ್ ಹೋದ ವಿಷಯ ಹೇಳಿ ಎಂದು ತಿರುಗಿ ಕಾರಿನಲ್ಲಿ ರಮೇಶನ ಹತ್ರ ಹೋಗುತ್ತಾಳೆ. ಆಗ ರಮೇಶ್ ಅನಾಮಿಕಾ ಫೋನ್ ಅಲ್ಲಿ ಮಾತನಾಡ್ಕೋತಾ ಇರ್ತಾರೆ. ಯಾಕೆ ಅನಾಮಿಕಾ ಪದೇ ಪದೇ ನಂಗ್ ಫೋನ್ ಮಾಡ್ತೀಯಾ? ನಿಂಗೆ ನನಗೆ ಲವ್ ಸೆಟ್ ಆಗಲ್ಲ, ಈ ಮದ್ವೆ ಆಗಲ್ಲ. ನಾನು ಈ ದಿನ ನಮ್ಮ ಪ್ರೇಮದ ಬಗ್ಗೆ ನಮ್ಮ ಅಪ್ಪಂಗೆ ಹೇಳ್ತೀನಿ. ಹಾ ಹೇಳಿ, ಅವರು ಒಪ್ಕೊಂಡ್ರನೆ ನಾನು ಮದುವೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ, ಸರಿನಾ? ಅವ್ರು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು ನಾವು ಮದುವೆ ಮಾಡ್ಕೊಳ್ಳೋಣ. ನಾನು ನಿಮ್ ಮನೆಗೆ ಬರ್ತೀನಿ, ನಿನ್ ಜೊತೆ ಸಂತೋಷವಾಗಿರ್ತೀನಿ ರಮೇಶ್. ಅಯ್ಯೋ ಅನಾಮಿಕಾ, ನಿಮ್ಮ ಮನೆಯಲ್ಲಿ ನೀವು ಉಪಯೋಗಿಸುವ ಬಾತ್ರೂಮ್ ಅಷ್ಟಿರುತ್ತೆ ನಮ್ಮ ಮನೆ, ಮಲ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ನೀನು ನಮ್ಮ ಬಡವರ ಮನೆಯಲ್ಲಿ ಇರಲಾರೆ ಅನಾಮಿಕಾ. ಈ ಪ್ರೇಮ ಬೇಡ, ಮದುವೆ ಬೇಡ, ನನ್ ಬಿಟ್ಬಿಡು. ರಮೇಶ್, ನಾನು ಹೊಂದ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ, ನೀನೇನಕ್ಕೆ ನನ್ ಮಾತ್ ಕೇಳ್ಕೊತಾ ಇಲ್ಲ? ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ?
ಅರ್ಥ ಮಾಡ್ಕೊಳ್ಳೋದೇ ಇರೋದು ನಾನಲ್ಲ, ನೀನೇ ಅರ್ಥ ಮಾಡ್ಕೋಬೇಕು ಅನಾಮಿಕಾ. ರಮೇಶ್, ಏನೇನಾದ್ರೂ ನೀನೇ ನನ್ ಗಂಡ ಎಂದು ಫೋನ್ ಅನ್ನು ಇಡುತ್ತಾಳೆ ಅನಾಮಿಕಾ. ರಮೇಶನಿಗೆ ಏನು ಮಾಡ್ಬೇಕು ಅರ್ಥವಾಗುವುದಿಲ್ಲ. ಇನ್ನು ಕಾರಿನಲ್ಲಿ ಸುಮಿತ್ರಾ ರಮೇಶನ ಆಫೀಸ್ ಹತ್ರಕ್ಕೆ ಬರ್ತಾಳೆ. ಕಾರಿನಿಂದಿಳಿದು ರಮೇಶನಿಗೆ ಫೋನ್ ಮಾಡ್ತಾಳೆ. ರಮೇಶ್ ಫೋನಿನಲ್ಲಿ ತನ್ನ ಆಫೀಸ್ ಹತ್ರಕ್ಕೆ ಸೋದರತ್ತೆ ಬಂದಿದ್ದಾಳೆ ಎಂದು ತಿಳಿದು ಕೆಳಗೆ ಬರುತ್ತಾನೆ. ಸುಮಿತ್ರಂಗೆ ಗೊತ್ತಿಲ್ಲ ಪೂರ್ ರಮೇಶ್ ರಿಚ್ ಅನಾಮಿಕಾ ಪ್ರೇಮಿಸ್ಕೊತಾ ಇದ್ದಾರೆ ಅಂತ. ತನ್ನ ಬಡ ಸೋದರಳಿಯ ರಮೇಶನ ಹತ್ರ ರಿಚ್ ಅನಾಮಿಕಳಿಗೆ ಮದುವೆ ಮಾಡಿಸಿ ಕಷ್ಟಗಳು ಕೊಡಬೇಕು ಅಂದ್ಕೋತಾಳೆ ಸುಮಿತ್ರಾ. ಆದರೆ ವಿಧಿ ಆಡುವ ಆಟ ಯಾರಿಗೂ ಗೊತ್ತಿಲ್ವಲ್ಲ. ಏನಾಯ್ತು ಅತ್ತೆ, ಯಾವತ್ತು ಬರೋದು ನೀನು ನಮ್ಮ ಆಫೀಸ್ಗೆ ಹೇಗೆ ಬಂದಿದ್ಯಾ? ರಮೇಶ್, ನೀನು ನನಗೆ ಕೊಟ್ಟ ಮಾತನ್ನು ನಿಲ್ಲಿಸುವ ಸಮಯ ಬಂದಿದೆ. ಸರಿ ಅತ್ತೆ, ನಿಲ್ಲಿಸ್ತೀನಿ. ಹೇಳಿ, ಯಾರನ್ನ ಮದುವೆ ಮಾಡ್ಕೋಬೇಕು? ಸುಮಿತ್ರಾ ಏನೋ ಮಾತನಾಡದೆ ಅನಾಮಿಕಳ ಫೋಟೋವನ್ನು ತೋರಿಸುತ್ತಾಳೆ. ರಮೇಶ್ ಶಾಕ್ ಆಗುತ್ತಾನೆ. ಯಾವಾಗ ಮದುವೆ ಮಾಡ್ಕೋಬೇಕು ನಾನ್ ಹೇಳ್ತೀನಿ, ಆಗ ನೀನು ಮಾಡ್ಕೋ. ಹಾಗೆ ಅತ್ತೆ ಎಂದು ರಮೇಶ್ ಹೇಳುತ್ತಲೇ ಸುಮಿತ್ರಾ ಸಂತೋಷದಿಂದ ಹೊರಟು ಹೋಗುತ್ತಾಳೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಕೋಟ್ಯಾಧಿಪತಿಯ ಆಸ್ತಿಪರನಾದ ಭೂಷಣ್ ತನ್ನ ಮನೆಯಲ್ಲಿ ಏರ್ಪಾಟು ಮಾಡಿಕೊಂಡ ಆಫೀಸ್ ರೂಮ್ ನಲ್ಲಿ ಕೂತ್ಕೊಂಡು ಫೈಲ್ ನೋಡ್ತಾ ಇರ್ತಾನೆ. ಅವನ ಎರಡನೇ ಹೆಂಡತಿ ಸುಮಿತ್ರಾ ಅಲ್ಲಿಗೆ ಕೋಪದಿಂದ ಬರ್ತಾಳೆ. ನಂಗೆ ಹೇಳದೆ ಅನಾಮಿಕಳಿಗೆ ಮದುವೆ ಸಂಬಂಧ ನೋಡ್ತಾ ಇದ್ದೀರಾ? ಇದು ಮನೆ, ಮನೆಯಿಂದ ಮನೆ ತುಂಬಾ ಕೆಲ್ಸದವರಿದ್ದಾರೆ, ಯಾಕೆ ಹೀಗೆ ಅರಿಸ್ತಾ ಇದೀಯಾ? ನಂಗೆ ಹೇಳದೆ ನನ್ನ ಸವತಿ ಮಗಳು ಅನಾಮಿಕಳಿಗೆ ಮದುವೆ ಸಂಬಂಧ ನೋಡ್ತಾ ಇದ್ರೆ ನಾನು ಅರಚದೆ ಕೋಪ ತರಿಸ್ಕೊಳ್ದೆ ಇರ್ಬೇಕಾ? ನಿನ್ನ ಸವತಿ ಮಗಳಲ್ವ ಸುಮಿತ್ರಾ, ನಿನಗೆ ಸಂಬಂಧವಿಲ್ಲ. ಹೋಗಿ ನಿನ್ ಕೆಲ್ಸ ನೋಡ್ಕೋ, ಹೋಗು. ಅದು ಯಾವತ್ತಿಗೂ ನನಗೆ ಸವತಿ ಮಗಳೇ, ಆದ್ರೆ ಈ ಆಸ್ತಿಗೆ ವಾರಸು ಮಾತ್ರ ನನ್ನ ಮಗಳು ಅಮೃತಾನೆ. ನಿನ್ನ ಹಗಲು ಕನಸು ಯಾವತ್ತೂ ನೆರವೇರೋದಿಲ್ಲ. ನನ್ನ ಆಸ್ತಿಗೆ ವಾರಸು ಅನಾಮಿಕಳೆ. ಇನ್ನು ಹೋಗು, ನೀನು ಬಂದ ಕೆಲ್ಸ ಆಗೋಯ್ತು. ಆಗ್ಲೇ ಆಗೋಗಿಲ್ಲ. ನನ್ ಮಗಳು ಅಮೃತ ಬಡಮನೆಗೆ ಸೊಸೆಯಾಗಿ ಹೋಗಿ ಎಷ್ಟು ಕಷ್ಟ ಪಡ್ತಾಳೋ ನನ್ನ ಸವತಿ ಮಗಳು ಕೂಡ ಹಾಗೆ ಕಷ್ಟಪಡಬೇಕು. ಅತ್ತೆ ಮನೆಯಲ್ಲಿ ಅಮೃತ ಪಡ್ತಾ ಇರೋ ಕಷ್ಟಕ್ಕೆ ಕಾರಣ ನೀನು. ಏನೇನಾದ್ರೂ ಆಗ್ಲಿ, ಪ್ರಮುಖ ಜ್ಯುವೆಲ್ರಿ ಬಿಸ್ನೆಸ್ ಲಿಂಗಮೂರ್ತಿ ಮನೆಗೆ ಅನಾಮಿಕಾ ಸೊಸೆಯಾಗಿ ಹೋಗೋದು ನನಗೆ ಸ್ವಲ್ಪನೂ ಇಷ್ಟವಿಲ್ಲ. ನಿನ್ನ ಇಷ್ಟ ಇಷ್ಟದ ಜೊತೆ ನಂಗೆ ಕೆಲ್ಸವಿಲ್ಲ ಸುಮಿತ್ರಾ. ಈ ಮದುವೆಗೆ ನಾನು ಒಪ್ಕೊಳ್ಳಲ್ಲ. ನೀನು ಒಪ್ಕೊಂಡ್ರೆ ನನ್ಗೆ ಕೋಟಿ ರೂಪಾಯಿ ಏನು ಬರೋದಿಲ್ಲ. ಒಪ್ಕೊಳ್ಳದೆ ಇದ್ರೆ ಅದೇ ಕೋಟಿ ರೂಪಾಯಿ ಹೋಗೋದು ಇಲ್ಲ. ಹೋಗು, ಹೋಗಿ ನಿನ್ ಕೆಲ್ಸ ನೀನ್ ನೋಡ್ಕೋ ಎಂದು ಭೂಷಣ್ ಹೇಳುತ್ತಲೇ ಸುಮಿತ್ರಾ ಕೋಪದಿಂದ ಆ ರೂಮಿನಿಂದ ಹಾಲ್ಗೆ ಬರುತ್ತಾಳೆ. ಆವೇಶದಿಂದ, ನನ್ನ ಸವತಿ ಮಗಳು ಅನಾಮಿಕಾ ಆ ಧನಿಕ ಮನೆಗೆ ಸೊಸೆಯಾಗಿ ಹೇಗೆ ಹೋಗ್ತಾಳೋ ನಾನು ನೋಡ್ತೀನಿ ಎಂದು ತನ್ನಲ್ಲಿ ತಾನು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಬರುತ್ತಾಳೆ. ಚಿಕ್ಕಮ್ಮ, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ನನ್ ಜೊತೆ ನೀನೇನ್ ಮಾತಾಡ್ತೀಯೇ? ಹಾ, ಹೋಗು, ಹೋಗಿ ನಿಮ್ಮ ಅಪ್ಪನ್ ಜೊತೆ ಮಾತಾಡ್ಕೋ, ಹೋಗು, ನನ್ನ ಕಣ್ ಮುಂದಿರ್ಬೇಡ.
ಚಿಕ್ಕಮ್ಮ, ಡ್ಯಾಡಿ ನೋಡಿದ ಹುಡುಗನ ಮದುವೆ ಮಾಡ್ಕೊಳ್ಳೋದು ನನಗೆ ಇಷ್ಟವಿಲ್ಲ. ಆ ಮಾತನ್ನು ಕೇಳಿ ಸುಮಿತ್ರಾ ಸಂತೋಷ ಪಡುತ್ತಾಳೆ. ಏನೇ ನೀನ್ ಹೇಳೋದು? ನಿಮ್ಮ ಅಪ್ಪ ತಗೊಂಬಂದ ಸಂಬಂಧ ನೀನ್ ಮಾಡ್ಕೊಳ್ಳಲ್ವಾ? ಹೌದು ಚಿಕ್ಕಮ್ಮ, ನಾನು ಮಾಡ್ಕೊಳ್ಳಲ್ಲ. ಅಮ್ಮ ಇದ್ರೆ ಎಲ್ಲ ಹೇಳ್ಕೊತಾ ಇದ್ದೆ, ಆದ್ರೆ ಈಗ ನೀನೇ ನನ್ನಮ್ಮ, ಅದಕ್ಕೆ ನಿಂಗೆ ಹೇಳ್ತಾ ಇದ್ದೀನಿ. ಮತ್ತೆ ಯಾರನ್ ಮದುವೆ ಮಾಡ್ಕೋತೀಯಾ? ರಮೇಶ್ ಅಂತ ಒಬ್ಬ ಬಡ ಹುಡುಗ ಇದ್ದಾನೆ. ನನಗೆ ರಕ್ತ ಕೊಟ್ಟು ನನ್ನ ಪ್ರಾಣ ಕಾಪಾಡಿದ್ದಾನೆ. ಅವನ ಒಳ್ಳೆತನ ನನಗೆ ಹಿಡಿಸಿದೆ, ಪ್ರೇಮಿಸಿದ್ದೇನೆ, ಅವನನ್ನೇ ಮದುವೆ ಮಾಡ್ಕೋತೀನಿ. ಇದೇ ವಿಷಯನ ಅಪ್ಪಂಗೆ ಹೇಳಿ ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ಅನ್ನುವ ಹೆಸರನ್ನು ಕೇಳಿದ ಸುಮಿತ್ರಂಗೆ ಸಂದೇಹ ಬರುತ್ತದೆ. ರಮೇಶ್ ಫೋಟೋ ತೋರ್ಸು ಅಂತ ಕೇಳ್ತಾಳೆ. ಅನಾಮಿಕಾ ತೋರಿಸುತ್ತಾಳೆ. ಈ ಹುಡುಗನ್ನ ನೀನು ಪ್ರೇಮಿಸಿದ್ದು? ಹೌದು ಚಿಕ್ಕಮ್ಮ. ರಮೇಶ್ ನಿಮ್ಗೆ ಗೊತ್ತಾ? ಗೊತ್ತು. ರಮೇಶನ ಜೊತೆ ನಿನ್ಗೆ ಮದುವೆ ಆಗುತ್ತೆ ಅನಾಮಿಕಾ, ನಾನ್ ಮಾತು ಕೊಡ್ತೀನಿ ಎಂದು ಸುಮಿತ್ರಾ ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. 2 ದಿನದ ನಂತರ ಸುಮಿತ್ರಾ ಹತ್ತಿರ ನಿಂತು ಒಂದು ಗುಡಿಯಲ್ಲಿ ರಮೇಶನ್ಗೂ ಅನಾಮಿಕಂಗೂ ಮದುವೆ ಮಾಡಿಸುತ್ತಾಳೆ. ವಿಷಯ ತಿಳಿದುಕೊಂಡು ಭೂಷಣ್ ಗುಡಿ ಹತ್ರಕ್ಕೆ ಬರ್ತಾನೆ. ಅಲ್ಲಿ ಮಾತನಾಡಿಕೊಂಡ ಮಾತುಗಳಲ್ಲಿ ಅನಾಮಿಕಂಗೆ ಒಂದು ವಿಷಯ ಅರ್ಥವಾಗುತ್ತೆ. ತನ್ನ ಚಿಕ್ಕಮ್ಮ ಸುಮಿತ್ರಾ ರಮೇಶನ್ಗೆ ಸೋದರತ್ತೆ ಅಂತ. ಯಾಕೆ ಹೀಗೆ ಮಾಡ್ದಿ ಅಂತ ನಾನು ಕೇಳೋದಿಲ್ಲ, ಆದ್ರೆ ನನಗೊಂದು ಮಾತು ಹೇಳ್ಬೇಕಿತ್ತು ತಾಯಿ. ನೀನು ಎಲ್ಲಿದ್ದರೂ ಸಂತೋಷವಾಗಿರ್ಬೇಕು. ನಾನು ಕೋರ್ಕೊಳ್ಳೋದು ಅದೊಂದೇ. ನನಗೆ ಬೇಕಾಗಿದ್ದು ನಿನ್ನ ಸಂತೋಷನೇ. ಸರಿ ತಾಯಿ, ನೀನು ಪ್ರೇಮಿಸಿದ ರಮೇಶನ ಜೊತೆನೆ ನೀನು ಆನಂದದಿಂದಿರು ತಾಯಿ. ಸರಿಯಪ್ಪ ಎಂದು ಹೇಳಿ ರಿಚ್ ಅನಾಮಿಕಾ ಬಡ ಅತ್ತೆಯ ಮನೆಗೆ ಬರುತ್ತಾಳೆ. ನೋಡಮ್ಮ ಧನಿಕ ಸೊಸೆ, ಇಲ್ಲಿ ಸೊಸೆಯಾಗಿ ಮಾಡಬೇಕಾದ ಕೆಲಸದ ಬಗ್ಗೆ ಹೇಳ್ತೀನಿ, ಶ್ರದ್ಧೆಯಿಂದ ಕೇಳು. ದಿನವೂ ಖಚಿತವಾಗಿ ಮಾಡ್ಬೇಕು, ಇಲ್ಲಾಂದ್ರೆ ಬಹಳ ಕಷ್ಟಪಡ್ತೀವಿ. ತಪ್ಪದೆ ಮಾಡ್ತೀನಿ ಅತ್ತೆ. ಬೆಳಿಗ್ಗೆನೆ ಹೋಗ್ಬೇಕು, ಬಜಾರಿನಿಂದ ನಲ್ಲಿಯಿಂದ ನೀರ್ ತರ್ಬೇಕು, ಆಮೇಲೆ ಸಗಣಿ ತಂದು ನೀರ್ ಹಾಕ್ಬೇಕು, ರಂಗೋಲಿ ಇಡ್ಬೇಕು, ಮನೆಯೆಲ್ಲ ಒದ್ದೆ ಬಟ್ಟೆಯಿಂದ ಮನೆ ಒರೆಸಿ ಎಂದು 1 ಗಂಟೆ ಮಾಡಬೇಕಾದ ಕೆಲಸದ ಬಗ್ಗೆ ಹೇಳುತ್ತಾಳೆ. ಅದನ್ನು ಕೇಳಿ ಅನಾಮಿಕ ಸರಿ ಅನ್ನುತ್ತಾಳೆ. ಆ ದಿನದಿಂದ ಆ ಮನೆಯಲ್ಲಿ ಮಲ್ಕೊಳ್ಳೋದೇ ಕಷ್ಟವಾಗುತ್ತೆ ಅನಾಮಿಕಂಗೆ. ಅದರಿಂದ ಅನಾಮಿಕಾ ಮನೆಯ ಹೊರಗೆ ಜಗಲಿನ ಮೇಲೆ ಮಲಗ್ತಾ ಇರ್ತಾಳೆ. ದಿನ ಕಳೆಯುತ್ತಿದ್ದ ಹಾಗೆ ಧನಿಕ ಅನಾಮಿಕಾ ನಿಧಾನ ನಿಧಾನವಾಗಿ ಮನೆ ಕೆಲಸ ಮಾಡೋದು ಅಭ್ಯಾಸ ಮಾಡ್ಕೋತಾಳೆ. ರಾಮ್, ನಮ್ಮ ಚಿಕ್ಕಮ್ಮ ನಿನ್ನ ಸೋದರತ್ತೆ ಅಂತ ಯಾಕೆ ಹೇಳಿಲ್ಲ? ನಮ್ಮ ಸೋದರತ್ತೆ ಸುಮಿತ್ರಾ ಎರಡನೇ ಮದುವೆ ಮಾಡ್ಕೊಂಡಿದ್ದೇವು ನಿಮ್ಮ ಅಪ್ಪನೇ ಅಂತ ನಂಗೆ ಗೊತ್ತಿಲ್ಲ ಅನಾಮಿಕಾ. ನಿಜ ಹೇಳ್ತಾ ಇದೀಯಾ? ನಿಜನೇ ಅನಾಮಿಕಾ, ನಮ್ಮ ಸೋದರತ್ತೆ ಎರಡನೇ ಹೆಂಡತಿಯಾಗಿ ಹೋಗೋದು ನಮ್ಮ ಅಪ್ಪಂಗೆ ಇಷ್ಟವಿರ್ಲಿಲ್ಲ. ಆದ್ರೆ ಪರಿಸ್ಥಿತಿ ಇಷ್ಟವಾಗಿ ಬದಲಾಯಿಸ್ತು. ಆದ್ರೆ ಯಾವತ್ತೂ ನಮ್ಮ ಅಪ್ಪ ನಮ್ಮ ಸೋದರತ್ತೆ ಗಂಡನ ಬಗ್ಗೆ ಆಗ್ಲಿ ನೀವಿರುತ್ತಿರುವ ಜಾಗದ ಬಗ್ಗೆ ಆದ್ರೂ ಕೇಳಲಿಲ್ಲ. ನಾವು ಯಾವತ್ತೂ ಹೋಗಿಲ್ಲ ಕೂಡ. ನಮ್ಮ ಸೋದರತ್ತೆ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ಲು, ಅದಕ್ಕೆ ನಿಂಗೆ ಹೇಳಲಿಲ್ಲ ಅನಾಮಿಕಾ. ಹಾಗೆ ಇಬ್ಬರು ಎಲ್ಲ ವಿಷಯಗಳನ್ನು ಮಾತನಾಡಿಕೊಳ್ಳುತ್ತಾ ಸಂತೋಷದಿಂದ ಇರ್ತಾ ಇದ್ರು. ಇಷ್ಟರಲ್ಲಿ ಚಳಿಗಾಲ ಬರುತ್ತದೆ. ಆದರೂ ಶಾರದಾ ಕರುಣೆ ತೋರಿಸಲಿಲ್ಲ ಅನಾಮಿಕಳ ಮೇಲೆ. ಆ ಚಳಿಯಲ್ಲಿ ಕೂಡ ಮಂಜು ಬೀಳ್ತಾ ಇದ್ರೆ ಅನಾಮಿಕಾ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾಳೆ. ರಮೇಶ್ ಮಾತ್ರ ಆವಾಗವಾಗ ಅನಾಮಿಕಂಗೆ ಸಹಾಯ ಮಾಡ್ತಾ ಇರ್ತಾ ಇದ್ದ.
ಒಂದು ದಿನ ವಿಪರೀತವಾದ ಚಳಿ ಇರುತ್ತದೆ. ಎಲ್ಲರೂ ಮನೆಯಲ್ಲಿರುವ ಬೆಡ್ಶೀಟ್ ಹೊತ್ಕೊಂಡಿರ್ತಾರೆ. ಅನಾಮಿಕಂಗೆ ಮಾತ್ರ ಹರಿದ ಹಳೆ ಬೆಡ್ಶೀಟ್ ಕೊಟ್ಟಿರುತ್ತಾರೆ. ಅನಾಮಿಕಾ ಹಳೆ ಬೆಡ್ಶೀಟ್ ಅನ್ನು ಹೊದ್ಕೊಂಡು ಚಳಿಯಲ್ಲಿ ಎಚ್ಚರವಾಗಿ ಕೂತಿರ್ತಾಳೆ. ಹಾಗೆ ಕೆಲವು ದಿನಗಳು ಕಳೆಯುತ್ತದೆ. ಒಂದು ದಿನ ರಮೇಶ್ ಹೊಸ ರಗ್ಗನ್ನು ತಗೊಂಡ್ಬರ್ತಾನೆ. ಎಲ್ಲರೂ ಸೇರಿ ಮನೆಯಲ್ಲಿ ರಾತ್ರಿ ವೇಳೆ ಚಳಿಯ ಹೊತ್ತು ಬೆಚ್ಚಗೆ ಮಲಗಿರುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಳ ಮೇಲೆ, ಅನಾಮಿಕಾ ಒಳ್ಳೆತನದ ಮೇಲೆ ಅತ್ತೆ ಮಾವಂದಿರಿಗೆ ಪ್ರೇಮ ಬರುತ್ತದೆ. ಅನಾಮಿಕಳನ್ನು ಕಷ್ಟ ಕೊಡುವುದನ್ನು ಬಿಡುತ್ತಾಳೆ ಶಾರದಾ. ಎಲ್ಲರೂ ಆನಂದದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. 25 ವರ್ಷದ ಅನಾಮಿಕಳಿಗೆ ಮದುವೆ ವಯಸ್ಸಾಗುತ್ತದೆ. ಆದರೆ ತುಂಟತನ ಮಾತ್ರ ಹೋಗ್ತಾ ಇರ್ಲಿಲ್ಲ. ಅವಳ ಸ್ನೇಹಿತೆಯರಾದ ಶಿರೀಷ ಮಾಧವೀರನ್ನು ಕರೆದುಕೊಂಡು ಚಲಪತಿಯ ಮನೆ ಹಿಂದಿರುವ ಪೇರ್ಲೆ ಮರದ ಹತ್ರ ಬರ್ತಾಳೆ. ಆ ಮರಕ್ಕೆ ಬಿಟ್ಟ ತಾಜಾ ಪೇರಲೆ ಹಣ್ಣನ್ನು ಕಳ್ಳತನದಿಂದ ಕಿತ್ತು ತಿನ್ನಬೇಕು ಎಂದು ಅನಾಮಿಕಾ ಆ ದಿನ ತೀರ್ಮಾನ ಮಾಡಿರ್ತಾಳೆ. ನನ್ ಮಾತ್ ಕೇಳು ಅನಾಮಿಕಾ, ಈ ಕಳ್ಳತನದ ತುಂಟತನ ಬಿಟ್ಬಿಡು. ಈಗ ನಾವು ಊರಿನಲ್ಲಿ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಟೌನ್ ಅಲ್ಲಿ ಕಾಲೇಜ್ಗೆ ಹೋಗ್ತಾ ಇದೀವಿ. ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ಲ. ಬಂದ ದಾರಿಲೇ ಹಿಂದಕ್ ಹೋಗೋಣ ಬಾರೆ. ಕಳ್ಳತನ ಮಾಡ್ಬೇಕು ಅಂತ ನಾನು ಒಂದ್ ಸಲ ಕಮಿಟ್ ಆದ್ರೆ ನನ್ ಮಾತನ್ನ ನಾನೇ ಕೇಳಲ್ಲ ಅಂತ ನಿಂಗೆ ಗೊತ್ತಲ್ಲ. ಸಿನಿಮಾ ಪಂಚ್ ಡೈಲಾಗ್ ಹೇಳಿದ್ ಸಾಕು ಅನಾಮಿಕಾ. ಶಿರೀಷ ಹೇಳಿದ ಹಾಗೆ ನಾವು ಮೂವರು ಕಾಲೇಜ್ಗೆ ಹೋಗ್ತಾ ಇದೀವಿ. ಈ ಚಿಲ್ಲರೆ ಕಳ್ಳತನ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ. ಊರಲ್ಲಿ ಯಾರಾದ್ರೂ ನೋಡಿದ್ರು ಅಂದ್ರೆ ಮರ್ಯಾದೆ ಹೋಗುತ್ತೆ. ಪೇರ್ಲೆ ಹಣ್ಣು ತಿಂದ ಮೇಲೆ ಎಲ್ಲಿವರೆಗೆ ಹೋಗುತ್ತೆ ಅಂತ ತಿಳ್ಕೊಂಡು ತಗೊಂಬರೋಣ ಬಿಡು. ಈ ತಮಾಷೆಗಳೇ ಬೇಡ ಅಂತ ಹೇಳೋದು. ಮೊದ್ಲು ಯಾರೇ ಶುರು ಮಾಡಿದ್ದು? ಮರ್ಯಾದೆ ಹೋಗುತ್ತೆ ಅಂತ ಮರ್ಯಾದೆ. ಮಾಧವಿ, ಮೊನ್ನೆ ನಿಮ್ ಸೋದರತೆ ಮನೆಯಿಂದ ಹಾಲು ಕಳ್ಳತನ ಮಾಡಿದಾಗ ಎಲ್ಲಿಗೆ ಹೋಗಿತ್ತು ಈ ಮರ್ಯಾದೆ? ಆ ನಾನೇನು ಪೇರ್ಲೆ ಹಣ್ಣು ಕಳ್ಳತನ ಮಾಡೋಣ ಅಂತ ಹೇಳಿದ ತಕ್ಷಣ ಮರ್ಯಾದೆ ನೆನಪಿಗೆ ಬಂತಾ ಎಂದು ಅನಾಮಿಕ ಅನ್ನುತ್ತಲೇ ಶಿರೀಷ ಮಾಧವಿ ಏನೋ ಮಾತನಾಡಲಾರದೆ ಹೋಗುತ್ತಾರೆ. ಶಿರೀಷ, ಸುತ್ತಮುತ್ತಲು ಜಾಗ್ರತೆಯಾಗಿ ನೋಡ್ತಾ ಇರೋ, ನಾನು ಗೋಡೆ ಹತ್ತಿ ಕೈಗೆ ಸಿಕ್ಕಿದ ಪೇರ್ಲೆ ಹಣ್ಣನ್ನ ಕಿತ್ತು ಕೆಳಗೆ ಹಾಕ್ತಾ ಇರ್ತೀನಿ. ಮಾಧವಿ, ನೀನು ಅದೆಲ್ಲ ತೆಗೆದು ನಾವು ತಂದುಕೊಂಡ ಚೀಲದಲ್ಲಿ ಹಾಕು. ಒಂದು ಪೇರ್ಲೆ ಹಣ್ಣು ತಿಂದ್ರು ನಾನು ಒಪ್ಕೊಳ್ಳಲ್ಲ, ಸರಿನಾ? ಶಿರೀಷ ಮಾಧವಿ ಸರಿ ಅನ್ನುತ್ತಾರೆ. ಅದರಿಂದ ಅನಾಮಿಕಾ ಅತಿ ಕಷ್ಟದಿಂದ ಗೋಡೆ ಹತ್ತುತ್ತಾಳೆ. ತನ್ನ ಕೈಗೆ ಸಿಕ್ಕ ಪೇರ್ಲೆ ಹಣ್ಣನ್ನು ಚಕಚಕ ಕೊಯ್ದು ಕೆಳಗಡೆ ಹಾಕ್ತಾ ಇರ್ತಾಳೆ. ಮಾಧವಿ ಅದನ್ನು ತೆಗೆದುಕೊಂಡು ಚೀಲದಲ್ಲಿ ಹಾಕ್ತಾ ಇರ್ತಾಳೆ. ಶಿರೀಷ ಸುತ್ತಮುತ್ತಲು ನೋಡ್ತಾ ಇರ್ತಾಳೆ. ಯಾರು ಬರ್ತಾ ಇಲ್ಲ ಕಣೆ ಅನಾಮಿಕಾ. ಬರ್ಲಿಲ್ಲ ಅಂತ ನೋಡ್ದೆ ಇರ್ಬೇಡ್ವೆ, ನೀನು ರೆಪ್ಪೆ ಮಿಟುಕ್ಸದೆ ನೋಡ್ತಾ ಇರು. ನಮ್ಮ ಮೂವರಿಗೂ ಸರಿ ಹೋಗುವಷ್ಟು ಪೇರ್ಲೆ ಹಣ್ಣು ನಾನು ಕೊಯ್ತೀನಿ ಎಂದು ಅನಾಮಿಕಾ ಮತ್ತಷ್ಟು ಚಕಚಕ ಪೇರ್ಲೆ ಹಣ್ಣನ್ನ ಕೊಯ್ತಾ ಇರುವಾಗ ಪಂಚೆ ಕಟ್ಟಿಕೊಂಡ ರಮೇಶ್ ಮನೆಯಲ್ಲಿ ಆ ಮರದ ಹತ್ರ ಬರ್ತಾನೆ. ಪೇರ್ಲೆ ಹಣ್ಣನ್ನು ಕೊಯ್ತಾ ಇರುವ ಅನಾಮಿಕಳನ್ನು ರೆಪ್ಪೆ ಮಿಟುಕಿಸದೆ ಹಾಗೆ ತನ್ಮಯತ್ವದಿಂದ ನೋಡ್ತಾ ಇರ್ತಾನೆ. ಅವನಿಗೆ ಮೊದಲ ನೋಟದಲ್ಲೇ ಅನಾಮಿಕ ಹಿಡಿಸುತ್ತಾಳೆ. ವಾವ್, ಹಳ್ಳಿಯ ಅಂದ ಇಷ್ಟು ಅಂದವಾಗಿರುತ್ತೆ ಅಂತ ನಂಗೆ ಮೊದ್ಲೇ ಗೊತ್ತಿದ್ರೆ 3 ವರ್ಷ ವೇಸ್ಟ್ ಮಾಡ್ತಾನೆ ಇರ್ಲಿಲ್ವಲ್ಲ, ಛೇ ಎಂದು ಅನ್ನುತ್ತಿರುವ ರಮೇಶನನ್ನು ನೋಡುತ್ತಾಳೆ ಅನಾಮಿಕಾ. ಪಂಚೆ ಕಟ್ಟಿಕೊಂಡು ಹೀರೋ ಆಗಿ ನಿಂತುಕೊಂಡ ರಮೇಶ್ ಕೂಡ ಮೊದಲ ನೋಟದಲ್ಲಿ ಅನಾಮಿಕಳಿಗೆ ಹಿಡಿಸುತ್ತಾನೆ. ರೆಪ್ಪೆ ಮಿಟುಕಿಸದೆ ನೋಡ್ತಾ ಇರ್ತಾಳೆ ಅನಾಮಿಕಾ. ಹಲೋ ಮಿಸ್. ಅನಾಮಿಕಾ ಎಚ್ಚೆತ್ತುಕೊಂಡು ರಮೇಶನ ಕಡೆ ನೋಡ್ತಾಳೆ. ಅಷ್ಟೇ ಗಾಬರಿ ಆಗುತ್ತಾ, ಶಿರೀಷ, ಮಾಧವಿ, ಅಲ್ಲಿ ಯಾರೋ ನಮ್ಮನ್ನ ನೋಡ್ಬಿಟ್ರು, ಓಡು ಓಡು ಎಂದು ಅನಾಮಿಕಾ ಹೇಳಿ ಶಿರೀಷ ಮಾಧವಿ ಅಲ್ಲಿಂದ ಓಟ ಕೇಳುತ್ತಾರೆ. ಹಲೋ ಹುಡುಗಿರೇ, ನಾನೇನು ಅನ್ನಲ್ಲ, ನಿಮ್ಗೆ ಬೇಕಾದಷ್ಟು ಪೇರ್ಲೆ ಹಣ್ಣು ಕೊಯ್ಕೊಳ್ಳಿ, ಬೇಕು ಅಂದ್ರೆ ಮನೆಯಲ್ಲಿ ಸ್ವಲ್ಪ ತಗೊಂಡೋಗಿ, ನಾನ್ ನಿಜಕ್ಕೂ ಏನು ಅನ್ನಲ್ಲ, ಮನೆಗೆ ಬಂದು ಕಿತ್ಕೊಳ್ಳಿ ಎಂದು ಅರಚುತ್ತಾ ಇರುತ್ತಾನೆ. ಆದರೆ ಆಗಲೇ ಅನಾಮಿಕಾ, ಶಿರೀಷ, ಮಾಧವಿ ಮೂವರು ಒಂದು ಮರದ ಹತ್ರ ಕೂತ್ಕೊಂಡು ಕೊಯ್ದ ಪೇರ್ಲೆ ಹಣ್ಣನ್ನು ಹಂಚ್ಕೋತಾ ಇರ್ತಾರೆ. ಇನ್ ಮೇಲಿಂದ ಅವರವರ ದಾರಿ ಅವ್ರದು ಎಂದು ಹೇಳುತ್ತಲೇ ಮೂವರು ಅಲ್ಲಿಂದ ಮೂರು ಬೇರೆ ಬೇರೆ ದಾರಿಯಲ್ಲಿ ಹೊರಟು ಹೋಗುತ್ತಾರೆ. ಚಲಪತಿಗೆ ರಮೇಶ್ ತಾನು ನೋಡಿದ ಹುಡುಗಿ ಬಗ್ಗೆ ಹೇಳುತ್ತಾನೆ. ಆ ಹುಡುಗಿ ಹೆಸರು ಅನಾಮಿಕಾ ಅಂತ ಹೇಳಿದ್ಯಲ್ಲ? ಹೌದು ಮಾವಯ್ಯ. ಆ ಅನಾಮಿಕಾ ರೈತ ಕೂಲಿ ರಾಜಯ್ಯನ ಮಗಳು, ಸುಂದರವಾದ ಹುಡುಗಿ. ಅಂದ್ರೆ ನಾನು ಸುಂದರವಾದ ಹುಡುಗ ಅಂದ್ರೆ ಸರಿ ಸೋದರಳಿಯ, 2 ದಿನದಲ್ಲಿ ದೀಪಾವಳಿ ಬರುತ್ತೆ, ಆ ಹಬ್ಬ ಹೋದ ಮೇಲೆ ನಾವು ಹೋಗಿ ಮಾತಾಡೋಣ ಎಂದು ಹೇಳಿದ್ದರಿಂದ ರಮೇಶ್ ಸಂತೋಷ ಪಡುತ್ತಾನೆ. 2 ದಿನ ಕಳೆಯುತ್ತದೆ. ಮೂರನೇ ದಿನ ದೀಪಾವಳಿ ಹಬ್ಬ. ಅನಾಮಿಕಳ ತಾಯಿ ಸುಜಾತ ಮನೆಗೆ ತೋರಣ ಕಟ್ಟುತ್ತಾಳೆ. ಮನೆ ಮುಂದೆ ಸುಂದರವಾದ ರಂಗೋಲಿ ಹಾಕುತ್ತಾಳೆ. ಅನಾಮಿಕಾ, ಸುಜಾತ, ರಾಜಯ್ಯ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಲಕ್ಷ್ಮೀದೇವಿ ಫೋಟೋ ಇಟ್ಟುಕೊಂಡು ಹಣ್ಣು ಪ್ರಸಾದಗಳು ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಅರ್ಧ ಗಂಟೆಯ ನಂತರ ಪೂಜೆ ಪೂರ್ತಿಯಾಗುತ್ತದೆ. ಲಕ್ಷ್ಮೀದೇವಿ ಪೂಜೆಯಾಗಿ ಹೋಗಿದೆ, ಈಗ ನಾವು ಪ್ರಸಾದ ತಿನ್ಬೇಕು ಎಂದು ಸುಜಾತ ಎಲ್ಲರಿಗೂ ಪ್ರಸಾದವನ್ನು ಕೊಡುತ್ತಾಳೆ. ರಾತ್ರಿಗೆ ಸುಜಾತ ಮನೆಯ ಮುಂದೆ ಸುಂದರವಾದ ರಂಗೋಲಿ ಹಾಕಿ ಮಣ್ಣಿನ ದೀಪವನ್ನು ಇಡುತ್ತಾಳೆ. ಅನಾಮಿಕಾ ಮನೆಗೆ ಸ್ವಲ್ಪ ದೂರದಲ್ಲಿ ಹೊಡೆಯುತ್ತಾ ಇರುವ ಬಣ್ಣ ಬಣ್ಣದ ಬಾಂಬುಗಳು ಕಾಣಿಸುತ್ತದೆ. ಅದನ್ನು ನೋಡ್ತಾ ಇರುವ ಅನಾಮಿಕಂಗೆ ಎಷ್ಟೋ ಸಂತೋಷವಾಗುತ್ತೆ. ತನಗೆ ಕೂಡ ಅಂತಹ ಪಟಾಕಿಗಳನ್ನು ಹೊಡೆಯಬೇಕು ಎಂದು ತಾಯಿ ಸುಜಾತಳನ್ನು ದುಡ್ಡು ಕೇಳುತ್ತಾಳೆ. ನಮ್ಮ ದೀಪವೇ ಪಟಾಕಿ ತಾಯಿ, ದೀಪ ಬೆಳಕಿದರೆ ನಮ್ಮ ಕತ್ತಲೆ ಹೋಗುತ್ತೆ, ಪಟಾಕಿಗಳು ಹೊಡೆದ್ರೆ ಸ್ವಲ್ಪ ಹೊತ್ತೇ ಬೆಳಗುತ್ತದೆ, ಆದರೆ ದೀಪ ಬೆಳಗಿದರೆ ನಮ್ಮ ಹೃದಯ ಬೆಳಗುತ್ತೆ. ಅಮ್ಮ, ದೀಪಾವಳಿ ಅಂದ್ರೆ ಏನು? ಸುಜಾತ ಕಿರುನಗೆಯಿಂದ ಉತ್ತರ ಕೊಡುತ್ತಾಳೆ. ದೀಪಾವಳಿ ಅಂದರೆ ನಮ್ಮಲ್ಲಿರುವ ಕತ್ತಲೆಯನ್ನು ಬೆಳಗಿಸುವ ಹಬ್ಬ ಅಮ್ಮ. ನಾವು ಬಡವರು ಆಗಿದ್ದರಿಂದ ನಮ್ಮ ಕತ್ತಲೆಯನ್ನು ತೊಲಗಿಸಲಿಕ್ಕೆ ದೀಪ ಮಾತ್ರವೇ ಇದೆ. ಆದರೆ ಅದನ್ನು ನಮ್ಮ ಪ್ರೇಮದಿಂದ ಬೆಳಗಿಸಿದರೆ ಅದು 100 ಪಟಾಕಿಗಳ ಬೆಳಕಾಗುತ್ತೆ ಎಂದು ತಾಯಿ ಹೇಳಿದ್ದನ್ನು ಕೇಳಿ ಅನಾಮಿಕಾ ಪಟಾಕಿ ಹೊಡೆಯುವುದಿಲ್ಲ ಎಂದು ಹೇಳುತ್ತಾಳೆ. ಹೊರಗೆ ನಿಂತುಕೊಂಡು ಆಕಾಶದಲ್ಲಿ ಬೆಳಗುತ್ತಿರುವ ಬಣ್ಣ ಬಣ್ಣದ ಬಾಂಬುಗಳು, ಪಟಾಕಿಗಳನ್ನು ನೋಡಿ ಸಂತೋಷ ಪಡುತ್ತಾಳೆ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ತನ್ನ ಸೋದರ ಮಾವ ಚಲಪತಿ, ತಾಯಿ ತಂದೆ ಶಾರದಾ ಪ್ರಸಾದನ್ನು ಕರೆದುಕೊಂಡು ರಾಜಯ್ಯನ ಮನೆಗೆ ಬರುತ್ತಾನೆ.
ಅನಾಮಿಕ ರಮೇಶರಿಗೆ ವಧು ವೀಕ್ಷಣೆ ನಡೆಯುತ್ತದೆ. ಒಬ್ಬರಿಗೆ ಒಬ್ಬರು ಹಿಡಿಸುತ್ತಾರೆ. ಎಲ್ಲ ವಿಷಯಗಳನ್ನು ಮಾತನಾಡಿದ ನಂತರ ಒಂದು ಒಳ್ಳೆಯ ದಿನದಲ್ಲಿ ಅಂಗರಂಗ ವೈಭವದಿಂದ ಮದುವೆ ಮಾಡುತ್ತಾರೆ. ಹೊಸ ಸೊಸೆಯಾಗಿ ಅನಾಮಿಕಾ ಶಾರದಳ ಮನೆಯಲ್ಲಿ ಕಾಲಿಡುತ್ತಾಳೆ. ಎಲ್ಲ ಕೆಲಸಗಳಲ್ಲಿ ಶಾರದಂಗೆ ಸಹಾಯವಾಗಿರುತ್ತಾಳೆ. ಕುಕ್ ಮಾಡುತ್ತಾ, ಇಲ್ಲಿ ನೋಡು ಸೊಸೆ, ನನ್ನ ಹತ್ರ ನೀನು ಭಯಪಡಬೇಕಾದ ಅಗತ್ಯವಿಲ್ಲ. ನಿಂಗೇನ್ ಬೇಕು ಅಂದ್ರು ನನ್ನನ್ನ ನಿರ್ಮೋಹದಿಂದ ಕೇಳು. ನಾನು ಅತ್ತೆ ಅಲ್ಲ, ಅಮ್ಮನೇ ಅಂದ್ಕೋ. ಸರಿ ಅತ್ತೆ. ಹಾಗೆ ಅತ್ತೆ ಸೊಸೆರು ಕಲಿತು ಬೆರೆತು ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಎಷ್ಟೋ ಸಂತೋಷದಿಂದ ಆಹ್ಲಾದಕರವಾಗಿರುತ್ತಾರೆ. ಅದನ್ನು ನೋಡಿ ರಮೇಶ್ ಪ್ರಸಾದರು ತಮ್ಮ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಆನಂದದಿಂದಿರುತ್ತಾರೆ. ವರ್ಷ ಕಳೆಯುತ್ತದೆ, ದಸರಾ ಬರುತ್ತದೆ. ದಸರಾದ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ದೀಪಾವಳಿ ಹಬ್ಬ ಕೂಡ ಬಂದೇ ಬರುತ್ತದೆ. ಆಗ ಅನಾಮಿಕಾ ಆನಂದದಿಂದ, ಅತ್ತೆ, ಮತ್ತೆ 2 ದಿನದಲ್ಲೇ ದೀಪಾವಳಿ ಬರುತ್ತೆ. ಹೌದು ಸೊಸೆ, ದಸರಾ ಹಬ್ಬವನ್ನ ತರತರದ ಹೂವುಗಳಿಂದ ಮರೆಯಲಾರದ ವಿಧದಿಂದ ಘನವಾಗಿ ನಡೆಸ್ಕೊಂಡ್ವಿ. ಹೌದು ಅತ್ತೆ, ಈ ದೀಪಾವಳಿ ಹಬ್ಬನ ಕೂಡ ಬಹಳ ಅದ್ದೂರಿಯಾಗಿ ಯಾವತ್ತಿಗೂ ನನಗೆ ನೆನಪಿರುವ ಹಾಗೆ ನಡೆಸೋಣ. ಖಚಿತವಾಗಿ ನೀನ್ ಹೇಳಿದ ಹಾಗೆ ಬಹಳ ಅದ್ದೂರಿಯಾಗಿ ನಡೆಸೋಣ ಸೊಸೆ. ಮತ್ತೆ ಬಾಂಬುಗಳು ಯಾವಾಗ ಕೊಂಡ್ಕೊಳ್ಳೋಣ ಅತ್ತೆ? ಸಾರಿ ಹೊಸ ಸೊಸೆ, ಬಾಂಬುಗಳು ಅಂದ್ರೆ ನನಗೆ ಅಲರ್ಜಿ, ನಮ್ಮ ಮನೆಯಲ್ಲಿ ಪಟಾಕಿ ನಿಷೇಧ ಎಂದು ಶಾರದಾ ಹೇಳುತ್ತಾಳೆ. ಅಂದ್ರೆ ಪಟಾಕಿ ಹೊಡ್ಸಲ್ವಾ ಅತ್ತೆ? ಇರಲ್ಲ ಸೊಸೆ, ದೀಪಾವಳಿ ಅಂದರೆ ಪಟಾಕಿಗಳ ಶಬ್ದ ಅಲ್ಲ, ಬಟ್ಟೆಗಳ ಪ್ರದರ್ಶನನೂ ಅಲ್ಲ. ಅದು ನಮ್ಮ ಮನಸ್ಸಿನಲ್ಲಿರುವ ಕತ್ತಲೆಯನ್ನು ಬೆಳಗಿಸೋದು, ಪಕ್ಕದವರಿಗೆ ಕಾಂತಿಯನ್ನು ಹಂಚೋದು. ಹೇಳಿದ್ದು ಸಾಕು ಅತ್ತೆ. ತವ್ರ ಮನೆಯಲ್ಲೂ ಪಟಾಕಿ ಹೊಡಿಲಿಕ್ಕೆ ಬಿಟ್ಟಿಲ್ಲ, ಈಗ ಕೂಡ ಗಂಡನ್ ಮನೇಲಿ ಕೂಡ ಹೊಡಿಲಿಕ್ಕೆ ಬಿಡ್ತಾ ಇಲ್ಲ. ಇನ್ ಯಾವಾಗತ್ತೆ ನನಗಿಷ್ಟವಾದ ಬಾಂಬುಗಳನ್ನು ಹೊಡೆಯೋದು? ಅನಾಮಿಕಂಗೆ ಮಾತ್ರ ಬಾಂಬು ಹೊಡಿಬೇಕು ಅನ್ನುವ ಕೋರಿಕೆ ಮಾತ್ರ ಹೋಗಲಿಲ್ಲ. ಹೇಗಾದ್ರೂ ಬಾಂಬು ಹೊಡಿಬೇಕು ಅಂತ ಅನ್ಕೋತಾಳೆ. ದುಡ್ಡು ಕೇಳಿದ್ರೆ ಅತ್ತೆ ಹೇಗೂ ಕೊಡೋದಿಲ್ಲ ಎಂದು ಅನಾಮಿಕಾ ಒಂದು ಪ್ಲಾನ್ ಮಾಡುತ್ತಾಳೆ. ದೀಪಾವಳಿ ದಿನ ಅತ್ತೆ ಶಾರದಾ ಬೆಳ್ಳಿ ದೀಪದ ಜೋಡನ್ನು ಅನಾಮಿಕಳಿಗೆ ಕೊಟ್ಟು, ಅನಾಮಿಕಾ, ಈ ದೀಪಗಳನ್ನು ಚೆನ್ನಾಗಿ ತೊಳಿ, ಈ ದಿನ ದೀಪಾವಳಿ ಅಲ್ವಾ, ಲಕ್ಷ್ಮೀ ದೇವಿ ಪೂಜೆ ಮಾಡ್ಬೇಕು, ಅದಾದ್ಮೇಲೆ ಅಡಿಗೆ ತಿಂಡಿ ಮಾಡೋಣ ಎಂದು ಅತ್ತೆ ಶಾರದಾ ಹೇಳುತ್ತಾ ಇದ್ದರೆ ಹೊಸ ಸೊಸೆಯ ನೋಟ ಬೆಳ್ಳಿ ದೀಪದ ಮೇಲೆ ಬೀಳುತ್ತದೆ. ಅದನ್ನ ಮಾರಾಟ ಮಾಡಿ ಆ ದುಡ್ಡಿನಿಂದ ತನಗಿಷ್ಟವಾದ ಬಾಂಬುಗಳನ್ನು ಕೊಂಡ್ಕೋಬೇಕು ಅನ್ಕೋತಾಳೆ. ಮನೆಯನ್ನು ಅಂದವಾಗಿ ಅಲಂಕರಿಸುತ್ತಾರೆ. ಲಕ್ಷ್ಮೀ ದೇವಿ ಪೂಜೆ ಮುಂದೆ ಕುತ್ಕೋತಾರೆ. ಸೊಸೆ, ದೀಪದ ಕಂಬ ತಗೊಂಬಾ ಹೋಗು. ಅದು ಅತ್ತೆ, ನಾನು ದೀಪದ ಕೊಂಡುಗಳನ್ನು ಎಂದು ಅನಾಮಿಕಾ ಹೇಳ್ತಾ ಇದ್ರೆ ಶಾರದಂಗೆ ಅನುಮಾನ ಬರುತ್ತೆ. ಕೋಪದಿಂದ, ನಿಮ್ಮ ಅಮ್ಮನ್ ಹೊಟ್ಟೆ ಹೊಡಿಯ, ನಿನ್ನ ದೀಪಾವಳಿ ಬಾಂಬಿಗಾಗಿ ಬೆಳ್ಳಿ ದೀಪದ ಕಂಬಗಳನ್ನ ಮಾರಿದ್ಯಾ ಏನೋ, ಎಂತ ಕೆಲ್ಸ ಮಾಡಿದಿ ಸೊಸೆ? ಅತ್ತೆ, ನಾನು ಬಾಂಬುಗಳನ್ನು ಕೊಂಡ್ಕೊಂಡ ಮಾತು ನಿಜಾನೇ, ಆದ್ರೆ ಆ ದುಡ್ಡು ಎಂದು ಅನಾಮಿಕಾ ಹೇಳುತ್ತಾ ಇದ್ದರೆ, ಒಂದು ನಿಮಿಷ ಶಾರದಾ, ನೀನು ಸೊಸೆನೇನು ಅನ್ಬೇಡ, ತನ್ನ ಪಕ್ಕದಲ್ಲಿರುವ ಬೆಳ್ಳಿ ದೀಪದ ಕಂಬಗಳನ್ನು ಕೊಡುತ್ತಾನೆ. ಶಾರದಾ ಅದನ್ನು ನೋಡಿ ಸಂತೋಷ ಪಡುತ್ತಾನೆ. ಇದು ವಂಶ ಪಾರಂಪರ್ಯದಿಂದ ಬಂದ ದೀಪದ ಕಂಬ ಸೊಸೆ. ನಮ್ಮ ಅತ್ತೆಗೆ ಅವ್ರ ಅತ್ತೆ ಕೊಟ್ರು, ನನಗೆ ನಮ್ಮ ಅತ್ತೆ ಕೊಟ್ರು, ನಾನು ನಿನಗೆ ಕೊಡ್ಬೇಕಲ್ಲ, ಇದನ್ನು ಕಾಪಾಡುವ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಹಾಗೆ ಅತ್ತೆ, ಸೊಸೆಯಾಗಿ ನಾನು ಮನೆ ಗೌರವವನ್ನು ಕಾಪಾಡ್ತೀನಿ. ಸೊಸೆ, ನಿನಗೆ ಬಾಂಬ್ ಕೊಂಡ್ಕೊಳ್ಳೋದಕ್ಕೆ ದುಡ್ಡೆಲ್ಲಿಂದ ಬಂತು? ಸಾಸಿವೆ ಡಬ್ಬದಲ್ಲೂ ನೋಡ್ದೆ ದುಡ್ಡೆಲ್ಲೂ ಸಿಕ್ಕಿಲ್ಲ. ಆಗಲೇ ನನಗೆ ನಮ್ಮವರ ಪ್ಯಾಂಟ್ ಜೇಬ್ ಕಾಣಿಸ್ತು ಎಂದು ಹೇಳುತ್ತಾ ಅನಾಮಿಕಾ ನಾಚಿಕೆ ಪಡುತ್ತಾಳೆ. ಸರಿ ಬಿಡು ಸೊಸೆ, ಈಗ ನಾವು ಲಕ್ಷ್ಮೀದೇವಿ ಪೂಜೆ ಮಾಡೋಣ. ಹಾಗೆ ಅತ್ತೆ ಎಂದು ಅನಾಮಿಕಾ ಸಂತೋಷ ಪಡುತ್ತಾಳೆ. ಇನ್ನು ಎಲ್ಲರೂ ಕೂತ್ಕೊಂಡು ಲಕ್ಷ್ಮೀದೇವಿ ಪೂಜೆ ಮಾಡುತ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ರಾತ್ರಿ 7 ದಾಟುತ್ತದೆ. ಹೊಸ ಸೀರೆಯಲ್ಲಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾ ಮನೆಯೆಲ್ಲ ಹೊರಗೆ ಮಣ್ಣಿನ ದೀಪವನ್ನು ಬೆಳಗಿಸುತ್ತಾರೆ. ಆ ನಂತರ ಹೊಸ ಸೊಸೆ ಅನಾಮಿಕಾ ಬಾಂಬುಗಳನ್ನು ಸಿಡಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಹೊಸ ಸೊಸೆ ದೀಪಾವಳಿ ಹಬ್ಬ ಎಷ್ಟೋ ವೈಭವದಿಂದ ನಡೆಯುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.